ಗುರುನಾಥರು ಮೊದಲು ಆಕಾರರೂಪಿ ದೇವತಾ ಸಾಧನೆ ಮಾಡುತ್ತಿದ್ದರು. ಅನಂತರ ನಿರಾಕಾರ ಸಾಧನೆಯನ್ನು ಮುಂದುವರಿಸತೊಡಗಿದರು. ಅವರು ಬಲ್ಲಾಳೇಶ್ವರ ಸನ್ನಿಧಾನದಲ್ಲೂ ಮಜ್ಜಿಗೆಹಳ್ಳಿ ಮಠದ ಮಹಾತ್ಮರ ಸನ್ನಿಧಿಯಲ್ಲೂ ಸಾಧನೆಯನ್ನು ಮೊದಲಿಗೆ ಮಾಡಿದ್ದುಂಟು. ಅವರು ತೀವ್ರ ಸಾಧನೆ ಮುಂದುವರಿಸಿದ್ದು ಬಾಣಾವರದ ಶ್ರೀ ಕೃಷ್ಣ ಯೋಗೇಂದ್ರರ ಬಳಿಯಲ್ಲೇ. ಶ್ರೀ ಕೃಷ್ಣ ಯೋಗೀಂದ್ರರು ಲಂಬಿಕಾಯೋಗದ ಸಾಧನೆ ಮಾಡಿ ಜೀವಂತ ಸಮಾಧಿಸ್ಥರಾಗಿದ್ದರು. ಇಷ್ಟಲ್ಲದೆ ಶ್ರೀ ಜ್ಞಾನಾನಂದೇಂದ್ರ ಸರಸ್ವತಿ ಅವರ ಪ್ರೀತಿಯ ಶಿಷ್ಯರಾಗಿ ಅವರ ಆಶೀರ್ವಾದದಿಂದ ಭಗವದ್ವಸ್ತುವೇ ಅವರಾಗಿದ್ದರು. ಗುರುನಾಥರ ಬ್ರಹ್ಮಭಾವವೋ ಬಲು ದೊಡ್ಡದು. ಸುತ್ತಮುತ್ತಲ ಸಮಸ್ತ ಜೀವರಾಶಿಯನ್ನು ತಮ್ಮಂತೆಯೇ ಕಾಣುತ್ತಿದ್ದರು. ಗುರುನಾಥರು ಸಹಜ ಸಿದ್ಧರು. ಅವರ ಬಳಿ ಬಂದವರು ಅನೇಕ ಅನುಭವಗಳನ್ನು ಪಡೆದದ್ದುಂಟು. ಎಣ್ಣೆ ವ್ಯಾಪಾರ ಮಾಡುತ್ತಿದ್ದ ವ್ಯಕ್ತಿಯೊಬ್ಬ ಗುರುನಾಥರ ಭಕ್ತನಾಗಿದ್ದ. ಒಮ್ಮೆ ಅವನು ಎಣ್ಣೆ ತುಂಬಿದ್ದ ಡಬ್ಬಿ ಹಾಗೂ ಎರಡು ಸಾವಿರ ರೂಗಳನ್ನು ಗುರುನಾಥರಿಗೆ ಅರ್ಪಿಸಲು ಹೋದಾಗ, ನಿನ್ನ ಪಾಪದ್ರವ್ಯ ನನಗೆ ಬೇಡ ಎಂದು ಕಟುವಾಗಿ ಹೇಳಿ ಮನೆಯಿಂದ ಆಚೆ ಕಳುಹಿಸಿದ್ದರು. ಅನಂತರ ವ್ಯಾಪಾರದಲ್ಲಿ ಅವನಿಗೆ ಅಪಾರ ನಷ್ಟ ಉಂಟಾಯಿತು. ವ್ಯಾಪಾರವನ್ನು ನಿಲ್ಲಿಸಬೇಕಾಗಿಯೂ ಬಂತು. ಇಂಥ ಅನೇಕ ಘಟನೆಗಳು ನಡೆದಿವೆ. ಗುರುಕರುಣೆ ಪಡೆಯಬೇಕಾದರೆ ಶುದ್ಧ ಮನಸ್ಸನ್ನು ಹೊಂದಿರಬೇಕು. ಒಮ್ಮೆ ಗುರುನಾಥರು ಮೈಸೂರಿನಲ್ಲಿದ್ದ ಆಶ್ರಮವೊಂದರ ಗುರುಗಳೊಬ್ಬರನ್ನು ನೋಡಲು ಹೊರಟರು. ಜೊತೆಗೆ ಗುರುಬಂಧುಗಳು ಹೊರಟರು. ಆಶ್ರಮದ ವೇದಿಕೆಯ ಬಳಿ ಹೋದಾಗ ಗುರುಬಂಧುಗಳೂ ಹಿಂಬಾಲಿಸಿದರು. ಆಗ ಅಲ್ಲಿದ್ದ ಸ್ತ್ರೀಯೊಬ್ಬಳು, ವೇದಿಕೆ ಮುಟ್ಟಿ ದೇವರ ಮೈಲ್ಗೆ ಆಗತ್ತೆ ಅಂತ ಅಂದಾಗ, ಓಹೋ, ದೇವರನ್ನ ಮುಟ್ಟಿದ್ರೆ ಮೈಲ್ಗೆ ಆಗುತ್ತೋ ಅಂತ ಹೇಳಿ ಗುರುನಾಥರು ಹಿಂದಿರುಗಿದರಂತೆ. ನಾನು ಗುರುಬಂಧುಗಳಿಲ್ಲದೆ ಅವರನ್ನು ಬಿಟ್ಟು ಎಲ್ಲಿಯೂ ಬರಲಾರೆ ಅಂತ ಇದ್ರು. ಗುರುನಾಥರು ಎಲ್ಲೂ ಜಾತಿ ಭೇದ ಮಾಡದೆ ಬ್ರಹ್ಮತತ್ವದ ಉಪಾಸಕರಾಗಿಯೇ ಕಾಣುತ್ತಿದ್ದರೆಂಬುದಕ್ಕೆ ಅವರ ಬದುಕಿನಲ್ಲಿ ಇಂತಹ ನೂರಾರು ನಿದರ್ಶನಗಳುಂಟು. ಗುರುನಾಥರು ಪವಾಡ ಮಾಡಿಲ್ಲದೆ ಹೋದರೂ ಅನೇಕ ಅಘಟಿತ ಘಟನೆಗಳು ಸದಾ ಪವಾಡದಂತೆಯೇ ನಡೆಯುತ್ತಿದ್ದವು. ಒಬ್ಬ ಸನ್ಯಾಸಿಯ ಸಾಧನೆಯನ್ನ ಪರಿಪೂರ್ಣಗೊಳಿಸಲು ಆಶೀರ್ವದಿಸಿದ್ದು ಪ್ರಸಿದ್ಧ ಪೀಠದ ಸ್ವಾಮಿಗಳಿಗೆ ಉಂಟಾಗಿದ್ದ ಕಾಲು ನೋವನ್ನು ತಮ್ಮ ಕೈಯಿಂದ ಮುಟ್ಟಿ ಅನಂತರ ಅವರನ್ನು ಸಖರಾಯಪಟ್ಟಣಕ್ಕೆ ಕರೆದುಕೊಂಡು ಹೋಗಿ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಪಾದುಕೆಗಳಿಗೆ ನಮಸ್ಕಾರ ಮಾಡಿಸಿ ಅವರ ಕಾಲು ನೋವನ್ನು ಸಂಪೂರ್ಣ ಗುಣ ಮಾಡಿದ್ದು. ಇಂತಹ ನೂರಾರು ಪ್ರಸಂಗಗಳ ಮೂಲಕ ಗುರುನಾಥರ ಆಧ್ಯಾತ್ಮ ಶಕ್ತಿಯ ವಿವಿಧ ನೆಲೆಗಳು ತಿಳಿಯುತ್ತಿದ್ದವು.
ವಾಕ್ಸಿದ್ಧಿ ಅವರಿಗೆ ಸಹಜವಾಗಿ ಒಲಿದಿತ್ತು. ಆದರೆ ವೈರಾಗ್ಯಪರ ಮನಸ್ಸು ಪ್ರಬುದ್ಧವಾಗಿತ್ತು. ಅವರು ನಡೆಸುತ್ತಿದ್ದ ಸತ್ಸಂಗ ಕಾರ್ಯಕ್ರಮಗಳಲ್ಲೂ ಅದು ಪ್ರಕಟವಾಗುತ್ತಿತ್ತು. ಗುರುನಾಥರು ಸದಾಕಾಲ ಗುರುಬಂಧುಗಳೊಡನೆಯೇ ಇರುತ್ತಿದ್ದರು. ಅವರ ಬಳಿ ಬಂದವರು ತಮ್ಮ ಕಷ್ಟಗಳನ್ನು ನಿಮಿಷ ಮಾತ್ರದಲ್ಲಿ ನಿವಾರಣೆ ಮಾಡಿಕೊಳ್ಳುತ್ತಿದ್ದರು. ಶ್ರಾದ್ದದ ವಿಷಯವಾಗಿ ಕೇಳಲು ಗುರುಬಂಧುಗಳೊಬ್ಬರು ಬಂದಾಗ, ತಂದೆ ತಾಯಿಯಿಂದ ಈ ದೇಹ ಬಂದಿದೆ ಕಣ್ರಯ್ಯ, ಮಗ ಮಗಳು ವಯಸ್ಸಿಗೆ ಬಂದಾಗ ತಂದೆ ತಾಯಿಯರಂತೆ ಅವರು ಕಾಣಿಸ್ತಾರೆ. ಅವರು ಜೀವಿಸಿರುವಾಗಲೇ ಅವರ ಸೇವೆ ಮಾಡಿ ಆನಂದಪಡಿಸಿದರೆ ಅದೇ ನಿಜವಾದ ಶ್ರಾದ್ದ ಕಣ್ರಯ್ಯ. ಅವರ ಮರಣಾನಂತರ ಮಾಡೋದು ಕೇವಲ ಕರ್ಮ ಎಂದು ಗುರುನಾಥರು ಹೇಳುತ್ತಿದ್ದರು. ಸಮಾಜ ದೈವದ ಉಪಾಸಕರಾಗಿದ್ದ ಗುರುನಾಥರು ಕಷ್ಟ ಬಂದ ಕಡೆ ಹೋಗಿ ಪರಿಹಾರ ಮಾಡುತ್ತಿದ್ದರು. ಚನ್ನರಾಯಪಟ್ಟಣ, ಹಾಸನ, ಶಿವಮೊಗ್ಗ, ಬೆಂಗಳೂರುಗಳಿಂದ ಬಂದು ಹೋಗುತ್ತಲೇ ಇರುತ್ತಿದ್ದ ಗುರುಬಂಧುಗಳು ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಳ್ಳುವ ಮೊದಲೇ ಗುರುನಾಥರು ಪರಿಹಾರಗಳನ್ನು ಕೆಲವೊಮ್ಮೆ ಸೂಚಿಸುತ್ತಿದ್ದರು. ಇಲ್ಲವೇ ಪರಿಹಾರ ತನ್ನಿಂದ ತಾನೇ ಆಗುತ್ತಿತ್ತು. ಗುರುನಾಥರ ಬದುಕು ಸರಳವಾಗಿತ್ತು. ಅವರು ಎಲ್ಲ ಸಮುದಾಯದವರ ಮೇಲೆ ಪ್ರೀತಿಯ ಮಳೆಯನ್ನೇ ಸುರಿಸುತ್ತಿದ್ದರು. ಸದಾ ನಗುಮುಖದಲ್ಲೇ ಇರುತ್ತಿದ್ದರು. ಮುಖ ಬ್ರಹ್ಮಾನಂದದಲ್ಲೇ ಸದಾ ಲೀನವಾಗಿರ್ತಿತ್ತು. ಆಡಂಬರದ ಬದುಕಿನಿಂದ ದೂರವಿದ್ದು ಸದಾ ಆತ್ಮಭಾವದಲ್ಲೇ ಮುಳುಗುತ್ತಿದ್ದರು. ತನ್ನ ತಾನರಿದಡೆ ತನ್ನರಿವೆ ಗುರು ಎಂಬ ಅಲ್ಲಮ ಪ್ರಭುವಿನ ಮಾತಿಗೆ ಸಾಕ್ಷಿಯಾಗಿದ್ದರು. ಸಮಾಜವನ್ನು ಸಮಭಾವನೆಯಿಂದಲೇ ನೋಡುತ್ತಿದ್ದರು. ಕೆಲಸ ಮಾಡಿದವರ ಬಳಿಯೋ ಹೂ ಮಾರುವವರ ಬಳಿಯೋ ಯಾರಾದರೂ ಚೌಕಾಶಿ ಮಾಡ್ತಾ ಇದ್ರೆ, ಆ ಹೂ ಮಾರೋ ಹೆಂಗಸು ಕಷ್ಟಪಟ್ಟು ಜೀವಿಸ್ತಾ ಇದ್ದಾಳೆ, ಮೊಳಕೆ ಇಷ್ಟು ಕಮ್ಮಿ ಮಾಡ್ಕೋ ಅನ್ನೋದು ಯಾವ ನ್ಯಾಯ? ಅದೇ ಜನ ಗುರುವಿಗೆ ನೂರಾರು ರೂಪಾಯಿ ಕೊಡ್ತಾರೆ. ಕಷ್ಟಪಟ್ಟು ಸೌದೆ ಒಡೆಯೋನ್ಗೆ ಎರಡು ರೂಪಾಯಿ ಕೊಡೋದಕ್ಕೆ ಹಿಂದೆ ಮುಂದೆ ನೋಡೋ ಜನ ಬಿಳಿ ಪಂಚೆ ಶಲ್ಯ ತೊಟ್ಟು ವೇದ ಮಂತ್ರ ಹೇಳೋರ್ಗೆ ಇನ್ನೂರು ರೂಪಾಯಿ ಕೊಡ್ತಾರೆ. ಇದೆಂಥ ನ್ಯಾಯನ್ರಯ್ಯ ಎಂಬ ಸಾಮಾಜಿಕ ಪ್ರಜ್ಞೆಯಿಂದಲೂ ಗುರುನಾಥರು ಮಾತನಾಡುತ್ತಿದ್ದುದು ಉಂಟು. ಅವರು ತಮ್ಮಲ್ಲಿಗೆ ಬಂದವರೊಂದಿಗೆ ಹಲವು ಬಾರಿ ಸಾಂಕೇತಿಕವಾಗಿ ಮಾತನಾಡುತ್ತಿದ್ದರು. ಬಾಳು ಹಣ್ಣು ಮಾಡಿ ಅರ್ಪಿಸಬೇಕು, ಕಾಯ ಹಣ್ಣು ಮಾಡಿ ಅರ್ಪಿಸಬೇಕು ಎಂದು ಸ್ವಾನುಭವದಿಂದ ಹೇಳಿ ಬಂದವರಿಗೆ ಸಮಾಧಾನ ಮಾಡ್ತಾ ಇದ್ರು.
ಬದುಕಿನ ಕಲೆಯನ್ನು ಸುತ್ತಮುತ್ತಲ ಜನರಿಗೆ ತಿಳಿಯ ಹೇಳುತ್ತಿದ್ದರು. ಶಾಸ್ತ್ರದಿಂದ ತಿಳಿದಿದ್ದನ್ನು ಅನುಭವದ ಮೂಲಕ ಪರಿಶೀಲಿಸುತ್ತಿದ್ದರು. ಅವಸ್ಥಾತೀತದ ಸ್ವರೂಪ ತಿಳಿಸಿಕೊಡಿ ಎಂದು ಗುರುಬಂಧುಗಳೊಮ್ಮೆ ಕೇಳಿದಾಗ, ಸ್ಥೂಲ ಶರೀರದಿಂದ ಕ್ರಿಯೆ ನಡೀತಾ ಇರುತ್ತೆ, ಸೂಕ್ಷ್ಮ ಶರೀರದಿಂದ ಚಿಂತನೆ ನಡೀತಾ ಇರುತ್ತೆ, ಕಾರಣ ಶರೀರದಿಂದ ಸಮಾಧಿ ಸ್ಥಿತಿ ಉಂಟಾಗುತ್ತೆ. ಸಾಧಕನಾದವನು ಕಾರಣ ಶರೀರದಿಂದ ಅತೀತನಾಗಿ ಏಕಮಾತ್ರ ರಸಾನುಭವವನ್ನು ಅನುಭವಿಸುವ ಸ್ಥಿತಿಗೆ ಸ್ವರೂಪ ಸಮಾಧಿ ಎಂದು ಕರೀತಾರೆ. ಅಹಂ ಅಳಿದು ಸ್ವತಃ ಸಿದ್ಧ ಸ್ಥಿತಿಗೆ ಏರಿದಾಗ ನಿರ್ಬೀಜ ಸಮಾಧಿ ಎಂದು ಕರೀತಾರೆ. ಇಂತಹವರನ್ನ ಹುರಿದ ಬೀಜಕ್ಕೆ ಹೋಲಿಸ್ತಾರೆ. ಈ ಸ್ಥಿತಿಯನ್ನೇ ಅವಸ್ಥಾತೀತ ಎನ್ನುವುದು ಎಂದು ಹೇಳುತ್ತಿದ್ದರು. ಈ ಮಾತನ್ನು ಹೇಳುವಾಗ ಆಗಷ್ಟೇ ಅವಸ್ಥಾತೀತ ಸ್ಥಿತಿಯಿಂದ ಎದ್ದು ಬಂದವರಂತೆ ಅವರು ಕಾಣುತ್ತಿದ್ದರು. ಸದ್ಗುರುನಾಥರು ಹೊರಗೆ ಹೊರಟ್ರೆ ಏಳೆಂಟು ಗುರುಬಂಧುಗಳು ಜೊತೆಗೆ ಹೊರಡುತ್ತಿದ್ದರು. ಅವರು ಯಾವಾಗ ಹೊರಡುವರೆಂಬುದು ಯಾರಿಗೂ ತಿಳಿಯುತ್ತಿರಲಿಲ್ಲ. ಕಷ್ಟದಲ್ಲಿರುವವರಿಗೆ, ತೊಂದರೆ ಸಿಲುಕಿದ್ದವರಿಗೆ ವಾಕ್ಸಿದ್ಧಿಯಿಂದಲೋ ಮಂತ್ರಸಿದ್ಧಿಯಿಂದಲೋ ಗುಣಪಡಿಸುತ್ತಿದ್ದರು. ಗುರುಸೇವೆ, ಸತ್ಸಂಗ, ದೈವದ ಆರಾಧನೆ ಬೇರೊಬ್ಬರ ಒಳಿತಿನಲ್ಲಿ ತಮ್ಮ ಒಳಿತಿದೆ ಎಂದು ಜನರು ಪರಿಭಾವಿಸಬೇಕೆಂದು ಅವರು ಅಪೇಕ್ಷಿಸುತ್ತಿದ್ದರು. ಅವರು ಸಾಧಕರನ್ನು ನಾಲ್ಕು ವಿಧಗಳಲ್ಲಿ ವಿಂಗಡಿಸಿ ಹೇಳಿದ್ದಾರೆ. ಕತ್ತಲಿನಿಂದ ಕತ್ತಲೆಯ ಕಡೆಗೆ ನಡೆಯುವವರು, ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯುವವರು, ಬೆಳಕಿನಿಂದ ಕತ್ತಲೆಯ ಕಡೆ ನಡೆಯುವವರು ಹಾಗೂ ಬೆಳಕಿನಿಂದ ಬೆಳಕಿನ ಕಡೆಗೆ ನಡೆಯುವವರು. ಗುರುನಾಥರ ಅಭಿಪ್ರಾಯದಂತೆ ಇದು ಅವರವರ ಮನಸ್ಸಿಗೆ ಅನುಗುಣವಾಗಿ ಇರುತ್ತದೆ. ಅವರವರ ಸಾಧನೆಗೆ ಅನುಗುಣವಾಗಿ ಸಾಧನ ಕ್ರಮಗಳನ್ನು ಗುರುನಾಥರು ಸೂಚಿಸುತ್ತಿದ್ದರು. ಶ್ರೀ ಶಂಕರಲಿಂಗ ಭಗವಾನರಂತೆ ಮತ್ತೊಂದು ರೂಪದಲ್ಲಿ ಜನರ ಮಧ್ಯೆ ಇದ್ದು ಮೂವತ್ತು ಏಳು ಎರಡು ಸಾವಿರದ ಹತ್ತರಂದು ದೇಹ ತ್ಯಜಿಸಿ ವಿಶ್ವವ್ಯಾಪಿಯಾದರು. ಅವರು ದೇಹ ಬಿಡುವಾಗ ಯಾವ ಉದ್ವಿಗ್ನತೆಯಾಗಲಿ ಸಂಕಷ್ಟಗಳಾಗಲಿ ಇರಲಿಲ್ಲ. ಅವರು ಸಾವನ್ನು ಗೆದ್ದಿದ್ದರು. ಜನನ ಮರಣದ ನಡುವೆ ಅನೇಕ ರಹಸ್ಯಗಳಿವೆ. ಅವನ್ನು ತಿಳಿದಾಗ ಬದುಕು ತಿಳಿಯಾಗುತ್ತದೆ ಎಂದು ಅವರು ಹೇಳಿದ್ದುಂಟು. Venkatachala ಎಂಬ ಹೆಸರಿನಿಂದ ಜನಿಸಿ ಸಮಸ್ತ ಜನರಿಂದ ಗುರುನಾಥ ಎಂದೇ ಕರೆಸಿಕೊಂಡ ಅವರು ಅನ ಅನಂತದಲ್ಲಿ ಲೀನಗೊಂಡು ಇಲ್ಲಿಗೆ ಹದಿನಾಲ್ಕು ವರ್ಷಗಳು ಕಳೆದಿವೆ. ಅವರು ಸಾಮಾನ್ಯರೊಡನೆ ಸಾಮಾನ್ಯರಂತೆ ಇದ್ದು ಯೋ ಯೋಗಿಗಳೊಡನೆ ಯೋಗಿಗಳೇ ಆಗಿ ಆಡಂಬರದಿಂದ ಸದಾ ಮುಕ್ತರಾಗಿ avadhoota ಸ್ಥಿತಿಯ ಮರ್ಮವನ್ನು ಜನತೆಗೆ ತೋರಿಸಿಕೊಟ್ಟ ಮಹಾತ್ಮರು.